So hey hello hi guys, ನಮಸ್ಕಾರ ಕರ್ನಾಟಕ. ನಾನು ಇವಾಗ ಎಲ್ಲಿದ್ದೀನಪ್ಪ ಅಂದರೆ, ಒಂದು ನಿಮಿಷ ಬೋರ್ಡ್ ತೋರಿಸ್ತೀನಿ, ನೋಡ್ಕೊಳ್ಳಿ, ಕೆಳಗಡೆ ಬೋರ್ಡ್ ಇದೆ. ಸೊ ನಾನಿವಾಗ ಸಾಯಿಪ್ರ ಶಾಲೆ ಗೋಣಿಕೊಪ್ಪದಲ್ಲಿದ್ದೀನಿ. ಇಲ್ಲಿ ಹಂಡ್ರೆಡ್ ಇಯರ್ಸ್ ಆಫ್ ಸೆಲೆಬ್ರೇಷನ್ ನಡೀತಿದೆ ನಮ್ಮ ಈ ಒಂದು ಶಾಲೆಯ. ಸೊ ಬನ್ನಿ ನಮಗೆ ನೋಡುವ ಯಾವ ಥರ ನಡೀತಿದೆ, ವ್ಯವಸ್ಥೆಗಳು, ಕಾಮಗಾರಿಗಳು ನಡೀತಿದೆ, ಅದು ಯಾವ ರೀತಿ ನಡೀತಿದೆ, ಅದೇ ರೀತಿ ಎಲ್ಲ ಒಂದು ತಿಳುವಳಿಕೆಯನ್ನು ಕೊಡುವ, ಆಯ್ತಾ? ಸೊ ಇವಾಗ ನಮ್ಮ ಮುಂದೆ ನಿಮ್ಮ ಶಾಲೆಯ ಹಳೆಯ ಒಂದು ವಿದ್ಯಾರ್ಥಿ ಸಿಕ್ಕಿದ್ದಾರೆ.
ಹೆಮ್ಮೆ ಆಗಿದೆ.
ಎಷ್ಟು ವರ್ಷ ಹಳೆಯ ವಿದ್ಯಾರ್ಥಿನಿ ನೀವು?
ಹೆಚ್ಚು ಕಡಿಮೆ ಒಂದು
ಸ್ವಲ್ಪ ಹತ್ರ ಇಟ್ಕೊಳ್ಳಿ.
ಒಂದು ಅರವತ್ಮೂರು ವರ್ಷ.
ಹೌದಾ? ಹೇಗಿತ್ತು ಆಗಿನ ಕಾಲದ ಶಾಲೆ ವಾತಾವರಣ?
ತುಂಬಾನೇ ಚೆನ್ನಾಗಿತ್ತು. ಆದ್ರೆ ಆ ಶಾಲೆಗೆ ಅಂದ್ರೆ ಅವಾಗೆಲ್ಲ ಬೇರೆ ಬೇರೆ ಯಾವ ಕಡೆನೂ ಶಾಲೆ ಇಲ್ಲ, ಇದನ್ ಬಿಟ್ರೆ ಮಿಡ್ಲ್ ಸ್ಕೂಲ್ ಅಂತ ಪ್ರೈಮರಿ ಸ್ಕೂಲ್ ಅಂತ ಬಿಟ್ರೆ ಬೇರೆ ಯಾವ್ದು ಇಲ್ಲ. ಚೆನ್ನಾಗೇ ಇತ್ತು, ಟೀಚರ್ಸ್ಗಳು ಅಷ್ಟೇ ಚೆನ್ನಾಗಿದ್ರು, ಚೆನ್ನಾಗಿ ನಡೀತಾ ಇತ್ತು ಆಯ್ತಾ. ನಮ್ಗಂತೂ ಈ ಸ್ಕೂಲ್ ಅಂದ್ರೆ ಬಹಳ ಹೆಮ್ಮೆ. ನಾವು ನಮ್ಮ ಸಿಸ್ಟರ್ಸ್ಗಳು ಎಲ್ಲ ಇಲ್ಲೇ ಓದಿ ಇದು ಮಾಡ್ಕೊಂಡು ಬಂದಿರೋದು. ಹೌದು,
ನಿಮ್ಮ ಹಳೆಯ ಶಾಲೆ ಮತ್ತೆ ಈ ಹೊಸ ಶಾಲೆಯ ವಾತಾವರಣದಲ್ಲಿ ಬಹಳ ದೊಡ್ಡ ವ್ಯತ್ಯಾಸಗಳು ಬಂದಿದೆಯಾ?
ಬಹಳ ವ್ಯತ್ಯಾಸ ಬಂದಿದೆ. ಯಾಕಂದ್ರೆ ಇಷ್ಟೊಂದು ಇಂಪ್ರೂವ್ಮೆಂಟ್ಸ್ ಇರ್ಲಿಲ್ಲ ಅವಾಗ, ಆಯ್ತಾ.
ಹಾ.
ಇವಾಗ ತುಂಬಾ ಚೆನ್ನಾಗಾಗಿದೆ.
ಹೌದಾ?
ಆ, ಮತ್ತೆ ಊಟದ ವ್ಯವಸ್ಥೆನೂ ಚೆನ್ನಾಗಿದೆ ಈಗ, ಚೆನ್ನಾಗಿದೆ.
ಏನೆಲ್ಲ ಹಳೆ ಕಾಲದ ನೆನಪುಗಳು ಇವಾಗ ಹೊಸದಾಗಿ ನೂರನೇ ವರ್ಷ ಕಾಲಿಟ್ಟಿದೆ, ನೂರನೇ ವರ್ಷ ಸೆಲೆಬ್ರೇಷನ್ ನಡೀತಿದೆ, ನಿಮ್ಮ ಹಳೆಯ ಫ್ರೆಂಡ್ಸ್ಗಳನ್ನೆಲ್ಲ ನೋಡಬಹುದು.
ಹೌದು, ನಾನು ಈಗ ಹಳೆ ಫ್ರೆಂಡ್ಸ್ಗಳಿಗೆ ನನಗೆ ಗೊತ್ತಿರೋ ಹತ್ರ ನಂಬರ್ ಇಸ್ಕೊಂಡು ಈಗ ಫೋನ್ ಮಾಡಿದ್ದೀನಿ, ಎಲ್ಲರೂ ಬನ್ರಿ ಎಲ್ಲರೂ ಅಂತ.
ಹೌದಾ? ಹೌದಾ?
ಹ್ಮ್, ತುಂಬಾ ಇಷ್ಟ ಆಯ್ತು.
Thank you.
ಫಸ್ಟು
ಸೊ ಇವಾಗ ನಮ್ಮ ಜೊತೆ ಸ- ಈ ಶಾಲೆಯ ಹೆಡ್ ಮಾಸ್ಟರ್ ಇದ್ದಾರೆ. ಹೇಳಿ, ನಿಮ್ಮ ಈ ಒಂದು ನೂರನೇ ವರ್ಷದ ಸೆಲೆಬ್ರೇಷನ್ ಹೇಗಿದೆ ಅಂತ.
ನನ್ನ ಹೆಸರು ಕುಮಾರ್ ಹೆಚ್ ಕೆ, ಹಿರಿಯ ಮುಖ್ಯ ಶಿಕ್ಷಕ. ಸರ್ಕ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಗೋಣಿಕೊಪ್ಪಲು. ಈ ಶಾಲೆಗೆ ಬಂದು ನಾನು ಎರಡೂವರೆ ಎರಡು ಮುಕ್ಕಾಲು ವರ್ಷ ಆಗಿದೆ. ಎರಡು ಮುಕ್ಕಾಲು ವರ್ಷದಿಂದ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಈ ಶಾಲೆಗೆ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿಯಿಂದ ಪ್ರಾರಂಭವಾದ ಹುಲ್ಲಿನ ಗುಡಿಸಲಿನೊಂದಿಗೆ ಪ್ರಾರಂಭವಾದ ಶಾಲೆ ಇಂದು ನೂರ ಎಂಟು ಎಂಟು ವರ್ಷಗಳಾಗಿದೆ. ಈಗ ನೂರ ಎಂಟು ವರ್ಷ ಅದಕ್ಕೆ ಮೊದಲು ನಾವೀಗ ನೂರ ನೂರನೇ ವರ್ಷದ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ವಿ. ಈ ನೂರನೇ ವರ್ಷ ಸಂಭ್ರಮವನ್ನು ಆಚರಣೆ ಮಾಡೋಕೆ ಸಲುವಾಗಿ ನಾವು ಪೂರ್ವ ಸಿದ್ಧತೆಗಳೆಲ್ಲ ಮುಗಿಸ್ಕೊಂಡು ಇನ್ನೇನು ಇನ್ನೇನು ಎರಡು ದಿನ ಮೂರು ದಿನದಲ್ಲಿ ಅಂದ್ರೆ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕಿನಂದು ನಮ್ಮ ಶಾಲೆಯ ಆ, ಶತಮಾನೋತ್ಸವ ಕಾರ್ಯಕ್ರಮ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಹಿರಿಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು, ಹಿರಿಯರು ಮತ್ತು ಎಲ್ಲ ಸಂಘ ಸಂಸ್ಥೆಯವರು, ಗೋಣಿಕೊಪ್ಪಲುವಿನ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಹಾಗೂ ನಮ್ಮ ಮಾನ್ಯ ಶಾಸಕರು ಅವರೆಲ್ಲ ಮಾರ್ಗ ಮತ್ತು ನಮ್ಮ ಇಲಾಖೆ ಅಧಿಕಾರಿಗಳು, ಎಸ್ ಡಿ ಎಂ ಸಿ ಅವರು ಎಲ್ಲರ ಸಹಕಾರ ತೆಗೆದುಕೊಂಡು ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದೇವೆ. ಈಗಾಗಲೇ ಸೋಮವಾರದಿಂದನೇ ಲೈಟಿಂಗ್ಸ್ ಅರೇಂಜ್ ಮಾಡಿ ಅರೇಂಜ್ಮೆಂಟ್ ಮಾಡಿ ಎಲ್ಲಾ ಕಡೆಗೂ ಅದನ್ನು ಪ್ರಚಾರ ಆಗ್ತದೆ. ಎಲ್ಲರೂ ಕೆಲವರು ಇಲ್ಲಿ ಓದಿದಂತ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳು ಎಲ್ಲರೂ ಬಂದು ಸೆಲ್ಫಿಯನ್ನು ತೆಗೆದುಕೊಂಡು ನಮಗೆ ವಾಟ್ಸಪ್ ನಲ್ಲಿ ಮಾಡ್ತಾ ಇದ್ದಾರೆ. ಬಹಳ ಎಲ್ಲರೂ ಬಹಳ ಖುಷಿ ಆಗ್ತಾ ಇದೆ. ಈ ಒಂದು ನೂರನೇ ವರ್ಷಕ್ಕೆ ನಮ್ಮ ಶಾಲೆ ಒಂದು ಮಧುವಣಗಿತ್ತಿಯ ರೀತಿಯಲ್ಲಿ ಶೃಂಗಾರಗೊಳ್ತಾ ಇದೆ. ಶೃಂಗಾರಗೊಂಡು ಕಾರ್ಯಕ್ರಮ ಮಾಡ್ಲಿಕ್ಕೆ ಬಹಳ ಎಲ್ಲರೂ ಸುಮಾರು ಎಪ್ಪತ್ತರಿಂದ ಎಂಬತ್ತು ವರ್ಷ ವಯಸ್ಸಾಗಿದ್ದವರು ಸಹಿತ ಉತ್ಸುಕರಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಆಗ ಈಗ ನಮ್ಮ ಜೊತೆ ಹಳೆ ವಿದ್ಯಾರ್ಥಿ ಆದ ಪ್ರಕಾಶ್ ಸರ್ ಇದ್ದಾರೆ. ಸರ್ ಹೇಳಿ, ನಿಮ್ಮ ಆ ಕಾಲದ ಶಾಲೆಯ ವಾತಾವರಣ ಹೇಗಿತ್ತು?
ನಮಸ್ಕಾರ.
ಈ ಶಾಲೆಯಲ್ಲಿ ನಾನು ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಅಂದರೆ ಒಂದನೇ ಕ್ಲಾಸ್ನಿಂದ ವಿದ್ಯಾಭ್ಯಾಸನ ಆರಂಭಿಸಿದ್ದೀನಿ. ನಿಜವಾಗಿಯೂ ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ಸುಮಾರು ನೂರ ಎಂಟು ವರ್ಷದ ಈ ಶಾಲೆ, ಅಂದರೆ ಇವತ್ತು ನಾವು ಶತಮಾನೋತ್ಸವ ಕಾರ್ಯಕ್ರಮವನ್ನು ಇವಾಗ ಈ ವರ್ಷ ಆಚರಣೆ ಮಾಡ್ತಿದ್ದೀವಿ. ಇವತ್ತು ನಾವು ಸಮಾಜದಲ್ಲಿ ಈ ಸ್ಥಾನಕ್ಕೆ ಬರಲಿಕ್ಕೆ ಮುಖ್ಯವಾಗಿ ಈ ಶಾಲೆಯಲ್ಲಿ ಓದಿದ ಪರಿಶ್ರಮ ಮತ್ತು ಅಧ್ಯಾಪಕರುಗಳು ಕೊಟ್ಟಂತ ಪಾಠ, ಅವರ ಆಶೀರ್ವಾದ, ಅವ್ರು ಹೇಳ್ಕೊಟ್ಟಂತ ನೀತಿ ಪಾಠಗಳನ್ನ ಕಲಿತ ಹಿನ್ನೆಲೆಯಲ್ಲಿ ಇವತ್ತು ನಾವು ಸಮಾಜದಲ್ಲಿ ಸ್ಥಾನಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳುವಂತ ಒಂದು ಮುಕ್ತವಾದಂತ ಮಾತನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಗುರುಗಳ ಆಶೀರ್ವಾದದಿಂದಲೇ ಇವತ್ತು ನಾವು ಇಷ್ಟೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಎಲ್ರಿಗೊಂದು ಒಳ್ಳೆ ಒಂದು ಸಂದರ್ಭ ಏನು ಅಂತಂದ್ರೆ, ಏನಿವತ್ತು ನಾವು ಶಾಲೆಯಲ್ಲಿ ಓದಿ ಈ ಸ್ಥಾನಕ್ಕೆ ತಲುಪಿದೀವಿ, ಅದರ ಋಣವನ್ನು ತೀರಿಸುವಂತ ಒಂದು ಕಾಲಾವಕಾಶ ಕೂಡಿ ಬಂದಿರುವಂಥದ್ದು ತುಂಬಾ ಸಂತೋಷ. ಯಾಕೆಂತಂದ್ರೆ ಇದು ನಮ್ಮ ಒಂದು ಯಾವುದೋ ಜನ್ಮದ ಪುಣ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಇವತ್ತು ಈ ಶಾಲೆಯಲ್ಲಿ ಓದಿದ ಈ ಶಾಲೆಯಲ್ಲಿ ನೂರನೇ ವರ್ಷ ಈ ಕಾರ್ಯಕ್ರಮ ಆಚರಣೆ ಮಾಡುವ ಸಂದರ್ಭದಲ್ಲಿ ಈ ಶಾಲೆಯನ್ನ ಒಂದು ಒಂದು ದೇಗುಲದ ಮಾದರಿ ಆ ಒಂದು ಅನಾವರಣಗೊಳಿಸ್ಕೊಡ್ಬೇಕು. ಅದರ ಮುಖಾಂತರ ಮುಂದಿನ ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯವನ್ನು ಕೊಡುವಂತ ನಿಟ್ಟಿನಲ್ಲಿ ಈ ಶಾಲೆಯನ್ನು ಒಂದು ಸುಂದರ ವಾತಾವರಣವಾಗಿ ನಿರ್ಮಿಸಬೇಕು ಅಂತ ಹೇಳುವಂತ ಚಿಂತನೆಯ ಫಲದಿಂದ ಇವತ್ತು ಗೋಣಿಕೊಪ್ಪಲು ಗ್ರಾಮ ಪಂಚಾಯತಿ ಅಧ್ಯಕ್ಷರಿರ್ಬೋದು, ಎಲ್ಲ ಸದಸ್ಯರ ಸಹಕಾರದಿಂದ, ಹಾಗೆ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಆಡಳಿತ ಮಂಡಳಿಯ ಸದಸ್ಯ ಸಹಕಾರದಿಂದ, ಹಾಗೂ ಇಲ್ಲಿಯ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಪ್ರಾಧ್ಯಾಪಕರ ಸಹಕಾರದಿಂದ ಇವತ್ತು ಈ ಶಾಲೆಯ ಎಲ್ಲ ಕೆಲಸಗಳು, ಅಂದ್ರೆ ಬಣ್ಣ ಬಳಿಯುವಂತ ಕೆಲಸ ಇರ್ಬೋದು, ಈ ತರ ಎಲ್ಲ ಕಾಮಗಾರಿಗಳಿರ್ಬೋದು, ಒಂದು ಹಂತಕ್ಕೆ ಬಂದು ತಲುಪಿದೆ. ಇನ್ನು ಕೇವಲ ಇನ್ನು ಒಂದು ಅಥವಾ ಎರಡು ದಿವಸದಲ್ಲಿ ಈ ಕೆಲಸಗಳೆಲ್ಲ ಮುಗಿದು ಒಂದು ಸುಂದರ ದೇಗುಲದ ರೀತಿಯಲ್ಲಿ ಇದನ್ನ ಜನತೆಗೆ ನೀಡುವಂತ ಒಂದು ಕಾರ್ಯಕ್ರಮ, ನೋಡುವಂತ ಒಂದು ಕಾರ್ಯಕ್ರಮಕ್ಕೆ ಪೂರ್ಣ ಪೂರ್ವವಾಗಿ ನಾವೆಲ್ಲ ಅಣಿಯಾಗಿದ್ದೀವಿ. ಮತ್ತೊಮ್ಮೆ ಎಲ್ಲ ಈ ಶಾಲೆಯಲ್ಲಿ ಓದಂತ ಎಲ್ಲ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರ ಮೂಲಕ, ಅಂದ್ರೆ ಇದು ಮುಂದಿನ ತಿಂಗಳಾದ್ರೆ ಫೆಬ್ರವರಿ ಎರಡನೇ ತಾರೀಕಿನಂದು ಮುಖ್ಯವಾದಂತ ಕಾರ್ಯಕ್ರಮ, ಮೂವತ್ತೊಂದಕ್ಕೆ ಆಟೋಟ ಸ್ಪರ್ಧೆಗಳಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಹಿಂದೆ ಓದಂತ ಎಲ್ಲ ವಿದ್ಯಾರ್ಥಿಗಳು ಸೇರೋದ್ರ ಮೂಲಕ ಒಂದು ಹಳೆಯ ವಿದ್ಯಾರ್ಥಿಗಳ ಸಂಗಮ ಕಾರ್ಯಕ್ರಮ ಆಗೋದ್ರ ಜೊತೆಯಲ್ಲಿ ಎಲ್ಲ ನಮ್ಮ ಅಧ್ಯಾಪಕರನ್ನ ಈ ಭಾಗಿ ಏನು ಅಂತಂದ್ರೆ ಗುರುವಂದನ ಕಾರ್ಯಕ್ರಮ, ಎಲ್ಲರನ್ನ ಅವರನ್ನ ಗೌರವಿಸುವಂತ ಒಂದು ಕಾರ್ಯಕ್ರಮ, ನಿಜವಾಗಿಯೂ ನಮ್ಮ ಕಣ್ಣಲ್ಲಿ ನೋಡ್ಲಿಕ್ಕೆ ಒಂದು ಸಂತೋಷ ಆಗುವಂತ ಕಾರ್ಯಕ್ರಮ. ಏನು ನಮಗೆ ಪಾಠವನ್ನ ಹೇಳ್ಕೊಟ್ರು ಅವ್ರನ್ನ ನಾವೆಲ್ಲರೂ ಸೇರಿ ಒಂದು ಅಭಿನಂದನೆ ಸಲ್ಲಿಸುವಂತ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮನ ಯಾರು ಮಿಸ್ ಮಾಡ್ಕೊಂಡ್ರೆ ನಿಜವಾಗಿ ದೊಡ್ಡ ಒಂದು ಮಿಸ್ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಆಗ್ತದೆ. ಅದರಿಂದ ತಾವೆಲ್ಲ ಈ ಶಾಲೆಯಲ್ಲಿ ಓದಂತ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಂತ ಹೇಳುವಂತ ವಿನಂತಿಯನ್ನ ಈ ಮೂಲಕ ನಾನು ಮಾಡ್ಕೊಳ್ತಿದ್ದೇನೆ. ಧನ್ಯವಾದಗಳು.
ಸರ್, ಅದೇ ರೀತಿ ಹಳೆ ವಿದ್ಯಾರ್ಥಿಗಳು ಹೇಗಿದೆ ಸ್ಪಂದನ, ಅವ್ರದ್ದು ರೆಸ್ಪಾನ್ಸ್ ಹೇಗಿದೆ ಸರ್ ಈ ಒಂದು ಹಂಡ್ರೆಡ್ ಇಯರ್ ಸೆಲೆಬ್ರೇಷನ್ಗೆ?
ನಿಜ, ಇವತ್ತೊಂದು ಈ ಶಾಲೆಯಲ್ಲಿ ಏನಾಗಿದೆ ಅಂತ ಒಂದು ಹಬ್ಬದ ವಾತಾವರಣ ಬಂದಿದೆ. ಈಗಾಗಲೇ ಹಂತ ಹಂತವಾಗಿ ಈ ಮಾಹಿತಿ ಮೊದಲಿಂದ ಹಂತ ಹಂತವಾಗಿ ಮೆಲ್ಲೆ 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 ಎಲ್ಲ ಜನಕ್ಕೆ ತಲುಪೋದ್ರ ಮೂಲಕ ಇವತ್ತು ವಾಲಂಟಿಯರ್ ಆಗಿ ಇಲ್ಲಿ ಓದಂತ ವಿದ್ಯಾರ್ಥಿಗಳು ಎಲ್ಲರೂ ಸಹ ಶಾಲೆಯಲ್ಲಿ ನಾನು ಓದಿದ್ದೆ ನಾನು ಓದಿದ್ದೆ ಅಂತ ಹೇಳುವಂತ ಮಾತನ್ನ ಅವರೇ ಮನಬಿಚ್ಚಿ ಮಾತಾಡೋದ್ರೊಂದಿಗೆ ಈ ಶಾಲೆಗೆ ಬಂದು ಅವರ ಕೈಲಾದಂತ ಸಹಕಾರವನ್ನು ಕೊಡೋದ್ರ ಮೂಲಕ ಈ ಶಾಲೆಯ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ನಿಂತಿದ್ದಾರೆ. ತುಂಬಾ ಸಂತೋಷ ಆಗ್ತದೆ. ಯಾಕೆಂದ್ರೆ ನಾವು ಓದಿದ ಶಾಲೆ ಬಗ್ಗೆ ನಮ್ಮೆಲ್ಲರ ಅಭಿಮಾನ ಇದ್ದೇ ಇರ್ತದೆ. ಕೆಲವರಿಗೆ ಮಾಹಿತಿ ಕೊರತೆಯಿಂದ, ಅವರಿಗೆ ಸಂಪರ್ಕದ ಕೊರತೆಯಿಂದ ಅವ್ರು ಬಂದಿಲ್ಲದೆ ಇರ್ಬೋದು. ಆದ್ರೆ ಇವತ್ತು ವಿಷಯ ಅನ್ನೋದು ಈಗ ಮಾಹಿತಿಗಳ ಮುಖ ಇದು ಮಾಧ್ಯಮದ ಮುಖಾಂತರ, ಸೋಷಿಯಲ್ ಮೀಡಿಯಾದ ಮುಖಾಂತರ ಇದು ಎಲ್ಲ ಜನರಿಗೆ ತಲುಪ್ತಾ ಉಂಟು. ತಲುಪೋದ್ರ ಮೂಲಕ ಎಲ್ಲರೂ ಖುಷಿ, ಸಂತೋಷ, ಓ ನಾವು ಓದಿದ ಶಾಲೆ ಅಂತ ಹೇಳುವಂತ ಒಂದು ಅಭಿಮಾನದಿಂದ ಎಲ್ಲರೂ ಈ ಶಾಲೆಗೆ ದಿನಂಪ್ರತಿ ಬ- ಬರೋದನ್ನು ನೋಡಿದಾಗ ತುಂಬಾ ಸಂತೋಷ ಆಗ್ತದೆ, ನಿಜವಾಗಿ ಹೆಮ್ಮೆ ಅನಿಸ್ತದೆ.
ಅದಕ್ಕೆ ನಾನು ಪ್ರಯತ್ನ ಮಾಡ್ತಿದ್ದೀನಿ ಸರ್, ನನ್ನ ಕೈಯಲ್ಲಾಗೋ ಸಹಾಯ ನಾವು ಮಾಡೇ ಮಾಡ್ತೀವಿ.
ಧನ್ಯವಾದಗಳು.
ಓಕೆ, thank you.
ಧನ್ಯವಾದ.
ಈಗ ನಮ್ಮ ಜೊತೆ ಇನ್ನೊಬ್ರು ಹಳೆಯ ಸ್ಟೂಡೆಂಟ್ ಇದೆ, ಟಿ ಆರ್ ಶ್ರೀನಿವಾಸ್ ಅಂತ. ಸರ್ ಹೇಳಿ, ನಿಮ್ಮ ಶಾಲೆಯ ವಾತಾವರಣ ಹೇಗಿತ್ತು ಆ ಕಾಲದಲ್ಲಿ, ಈ ಕಾಲದಲ್ಲಿ ಏನೆಲ್ಲ ಚೇಂಜಸ್ ಬಂದಿದೆ, ನಿಮ್ಮಿಂದ ಏನೆಲ್ಲ ಪ್ರೋಗ್ರಾಮ್ಸ್ ನಡೀತಿದೆ ಅಂತ ಹೇಳಿ.
ನಾನು ಈ ಶಾಲೆಯ ಹಳೆ ವಿದ್ಯಾರ್ಥಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸುವಿಯಲ್ಲಿ ಇಲ್ಲಿ ನಾನು ಒಂದನೇ ತರಗತಿಗೆ ಜಾಯಿನ್ ಆಗಿದ್ದೆ. ಆನಂತರ ಗೋಣಿಕೊಪ್ಪ ಪ್ರೌಢಶಾಲೆಯಲ್ಲೇ ವ್ಯಾಸಂಗ ಮುಂದುವರಿಸಿ ಕಾವೇರಿ ಕಾಲೇಜಲ್ಲಿ ಪದವಿ ಪೂರೈಸಿರ್ತೇನೆ. ನಾನು ಪತ್ರಕರ್ತನಾಗಿಯೂ ಮತ್ತು ಸುದ್ದಿ ಸಂಸ್ಥೆ ಮತ್ತು ಸಮಾಜ ಸೇವೆಯಲ್ಲಿ ಕೂಡ ಗುರುತಿಸಿಕೊಂಡಿದ್ದೇನೆ. ಇದೀಗ ನೂರ ಎಂಟು ವರ್ಷ ಈ ನಮ್ಮ ಓದಿದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಗೆ ತುಂಬಿರುವ ಹಿನ್ನೆಲೆ ಶತಮಾನೋತ್ಸವ ತುಂಬ ಅದ್ಧೂರಿಯಾಗಿ ಆಚರಿಸಲ್ಪಡ್ತಾ ಇದೆ. ನನ್ನನ್ನು ಕೂಡ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಹಾಗೆ ಈ ಪುಟಾಣಿ ಮಕ್ಕಳು ಏನಿದ್ದಾರೆ, ಸುಮಾರು ಒಂಬತ್ತನೇ ತರಗತಿವರೆಗಿರೋ ಮಕ್ಕಳು, ಅಂದರೆ ಪ್ರಾಥಮಿಕ ಶಾಲೆ ಮತ್ತು ಇಲ್ಲಿಯ ಸರ್ಕಾರಿ ಪ್ರೌಢಶಾಲೆ ಮಕ್ಕಳನ್ನ ಸೇರಿಸ್ಕೊಂಡು ಸುಮಾರು ನಲವತ್ತು ಮಕ್ಕಳನ್ನ ಸೇರಿಸ್ಕೊಂಡು ಅವರಿಗೆ ಹಾಸ್ಯ ಪ್ರಹಸನ, ಮೂಕಾಭಿನಯ, ಕಿರುನಾಟಕ ಇತ್ಯಾದಿ ಒಂದು ಕಾಮಿಡಿ ಸ್ಕಿಟ್ನ ಮಾಡಿ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಮಕ್ಕಳು ಕೂಡ ತುಂಬ ಒಂದು ಉತ್ಸಾಹದಿಂದ ಈ ಒಂದು ತರಬೇತಿ ಕಾರ್ಯಕ್ರಮದಲ್ಲೂ ಪಾಲ್ಗೊಂಡಿದ್ದಾರೆ. ತಾರೀಕು ಎರಡರಂದು ಆರು ಗಂಟೆಯ ನಂತರ ನಮ್ಮ ಈ ಎಲ್ಲ ಅಂದರೆ ನೃತ್ಯ ಕಾರ್ಯಕ್ರಮ ಇರ್ಬೋದು, ಸುಮಾರು ಇಪ್ಪತ್ತೊಂದು ನೃತ್ಯ ಕಾರ್ಯಕ್ರಮ ಇದೆ. ಸೈಕ್ಲೋನ್ ರಮೇಶ್ ಅಂತ ಹೇಳೋರು ಮತ್ತು ಅವರ ಸಹಪಾಠಿಗಳಾದ ಶಕೀಲ್ ಅಹಮದ್ ಇರ್ಬೋದು, ಮತ್ತೆ ಲಿದಿನಾ ಮೇಡಮ್ ಅಂತ ಇದ್ದಾರೆ, ಅವರು ಕೂಡ ನೃತ್ಯ ಒಂದು ತರಬೇತಿ ನೀಡ್ತಾ ಇದ್ದಾರೆ. ಹಾಗೆ ಅವತ್ತು ಜಾನಪದ ಗೀತೆ ಇರ್ಬೋದು, ಜಾನಪದ ನೃತ್ಯ ಇರ್ಬೋದು, ಕಂಸ ಕಂಸಾಳೆ ನೃತ್ಯ ಕೂಡ ಇದೆ ಅವತ್ತು. ಹೀಗೆ ಹಲವು ವಿಭಿನ್ನ ಕಾರ್ಯಕ್ರಮಗಳನ್ನ ನಾವು ಅವತ್ತು ನೀಡ್ತಾ ಇದ್ದೀವಿ. ಅದೇ ರೀತಿ ಅವತ್ತು ವಿಕ್ರಮ್ ಜಾದುಗಾರ್ ಅವರಿಂದ ಒಂದು ಪ್ರಾಯೋಜಿತ ಅಂದ್ರೆ ಕಾಡಿಮಾಡ ನವೀನ್ ಅವರು ಕೂಡ ಒಂದು ಗಂಟೆ ಅವಧಿಯ ಒಂದು ಜಾದು ಪ್ರದರ್ಶನ ಕೂಡ ಅವತ್ತಿದೆ. ಮತ್ತೆ ಕೊಡವ ಉಮ್ಮತ್ತಾಟ್ ಮತ್ತು ಕೊಡವ ಡ್ಯಾನ್ಸ್ ಕೂಡ ಕಾವೇರಿ ಕಾಲೇಜು ಮಹಿಳೆಯರು ಅವತ್ತು ನಡೆಸಿಕೊಡಲಿದ್ದಾರೆ. ಧನ್ಯವಾದಗಳು.
ಓಕೆ ಸರ್, ಸೊ ಮರಿಬೇಡಿ, ಫೆಬ್ರವರಿ ಎರಡನೇ ತಾರೀಕು ಆರು ಗಂಟೆಗೆ ಸರಿಯಾಗಿ ಜಿ ಎಂ ಪಿ ಶಾಲಾ ಮೈದಾನದಲ್ಲಿ ಈ ಒಂದು ಜಿ ಎಂ ಪಿ ಶಾಲೆಯ ನೂರನೇ ವರ್ಷದ ಸೆಲೆಬ್ರೇಷನ್. ಸೊ ಬನ್ನಿ ಎಲ್ಲರೂ ತಪ್ಪದೆ ಜಾಯ್ನ್ ಮಾಡಿ. ಬಾಯ್.